ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ರಾಯರ ನಾಮಲೇಖನ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿನ್ನೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ರಾಯರ ನಾಮಲೇಖನ ಬರೆಯುವಾಗ ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಾ, ಹಾಗೆ ನೀವು ಯಾವ ರೀತಿ ಬರೀತಿದ್ದೀರಾ ಅಂತ ತಿಳಿಸ್ಕೊಡಿ ಅಂದ್ಬಿಟ್ಟು. ನಾನು ಇತ್ತೀಚೆಗಷ್ಟೇ ರಾಯರ ನಾಮಲೇಖನ ಪುಸ್ತಕದಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಪ್ರತಿನಿತ್ಯ ಬರೆಯೋದಕ್ಕೆ ಶುರು ಮಾಡಿದ್ದೀನಿ. ಯಾರಿಗೆಲ್ಲ ರಾಯರು ಮನ್ಸು ಕೊಟ್ಟಿದ್ದಾರೋ ರಾಯರ ನಾಮಲೇಖನ ಬರೆಯೋದಕ್ಕೆ ಶುರು ಮಾಡಿ, ಒಳ್ಳೆಯದಾಗುತ್ತೆ. ಒಳ್ಳೆಯದಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ರಾಯರಿಗೆ ಹತ್ತಿರ ಆಗ್ತೀವಿ. ಒಂದು ರಾಯರ ನಾಮಸ್ಮರಣೆನ ಮಾಡ್ತಾ ಪುಸ್ತಕದಲ್ಲಿ ಬರೆಯೋದ್ರಿಂದ ತುಂಬ ಹತ್ತಿರ ಆಗ್ತೀವಿ ರಾಯರಿಗೆ, ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಈ ಪುಸ್ತಕದಲ್ಲಿ ಬರಿಬೇಕಾದ್ರೆ ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡಬೇಕು. ರಾಯರ ನಾಮಲೇಖನ ಪುಸ್ತಕ ಎಲ್ಲಿ ಸಿಗುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ದುಡ್ಡು ಕೊಟ್ಟು ತಗೊಳ್ಳೋದಾದ್ರೆ ತಗೋಬೋದು. ಅಕಸ್ಮಾತ್ ನಮಗೆ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಶಾರ್ಟ್ ನೋಟ್ಬುಕ್ ಇಲ್ಲಾಂದರೆ ಒಂದು ಲಾಂಗ್ ನೋಟ್ಬುಕ್ನ ತಗೊಂಡು ರಾಯರ ನಾಮಲೇಖನ ಗುರುವಾರ ಬರೆಯೋದಕ್ಕೆ ಶುರು ಮಾಡಿ. ಬರೆಯೋದಕ್ಕೂ ಮುಂಚೆ ನೀವು ಶುಚಿರ್ಭೂತವಾಗಿ ಮೊದಲನೇ ದಿನ ರಾಯರ ಮುಂದೆ ಕೂತು ತುಪ್ಪದ ದೀಪ ಹಚ್ಚಿ ರಾಯರ ಹತ್ರ ಬೇಡ್ಕೋಬೇಕು. ನಿಮ್ಮ ಕಷ್ಟಕ್ಕೋಸ್ಕರ ಬರೀತಿದ್ರೆ ಬೇಡ್ಕೋಬೇಕು, ಅಥವಾ ನಿಮ್ದು ಯಾವುದೋ ಒಂದು ಕೋರಿಕೆನ ಇಟ್ಟು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಬರೆಯೋದಕ್ಕೆ ಶುರು ಮಾಡಬೇಕು. ನೀವು ರಾಯರ ಹತ್ರ ಹೇಳ್ಕೋಬೇಕು, ಪ್ರತಿನಿತ್ಯ ನನ್ನ ಕೈಲಿಂದ ಇಷ್ಟು ಬಾರಿ ಬರೆಯೋದಕ್ಕೆ ಸಾಧ್ಯ ನಿಮ್ಮ ನಾಮಲೇಖನನ ಅಂತ ತಿಳಿಸ್ಬೇಕು. ಹಾಗೆ ಕೂಡ ನೀವು ನಡ್ಕೊಳ್ಬೇಕು. ಒಂದಿನ 108 ಬಾರಿ ಬರೆಯೋದು, ಒಂದಿನ 48 ಟೈಮ್ಸ್ ಬರೆಯೋದು, ಒಂದಿನ 21 ಟೈಮ್ಸ್ ಬರೆಯೋದು, ಒಂದಿನ ಬರೆಯೋದೇನೇ ಇರೋದು, ಈ ರೀತಿ ಎಲ್ಲ ಮಾಡಬಾರ್ದು. ನೀವೇನು ಹೇಳಿರ್ತೀರ ರಾಯರ ಹತ್ರ, ನನಗಿಷ್ಟು ಬಾರಿ ಬರೆಯೋದಕ್ಕೆ ಸಾಧ್ಯ ಮತ್ತು ಇಷ್ಟರವರೆಗೆ ಬರಿತೀನಿ ನಾನು, ಇವಾಗ 1 ಲಕ್ಷ ಬರಿತೀನಿ ಅಂತನೋ, 50,000 ಬರಿತೀನಿ ಅಂತನೋ, 10,000ದವರೆಗೂ ಬರಿತೀನಿ ಅಂತನೋ, ನೀವು ಯಾವ ರೀತಿ ರಾಯರ ಹತ್ರ ಕೇಳ್ಕೊಂಡಿರ್ತೀರಾ ಅದೇ ರೀತಿ ಬರಿಬೇಕು. ಮೊದಲನೇ ದಿನ ಮಾತ್ರ ಬೆಳಗಿನ ಜಾವನೇ ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿ ಬರೆಯೋದಕ್ಕೆ ಶುರು ಮಾಡಿ. ಮತ್ತು ಬೇರೆ ದಿನಗಳಲ್ಲಿ ನಿಮಗೆ ಯಾವ ಸಮಯ ಫ್ರೀ ಅನಿಸುತ್ತೆ, ಈಗ ಆಫೀಸಲ್ಲಿ ಕೂತಿದ್ದಾಗಲಿ ಸ್ಲಿಪ್ಪರ್ ಹಾಕ್ಕೊಂಡು ಬರಿಬಾರ್ದು ಯಾವುದೇ ಕಾರಣಕ್ಕೂ. ದೇವ್ರ ಮನೇಲೇ ಕೂತು ಬರಿಬೇಕು ಅಂತ ಏನಿಲ್ಲ. ನಿಮಗೆ ಫ್ರೀ ಸಮಯ ಅಂತ ಸಿಕ್ಕಿದಾಗ ಎಲ್ಲಿರ್ತೀರಾ ಆ ಜಾಗದಲ್ಲಿ ರಾಯರನ್ನ ಸ್ಮರಣೆ ಮಾಡಿಕೊಂಡು ಬರಿಬಹುದು. ಈ ಪುಸ್ತಕದಲ್ಲಿ ಬರೆಯುವಾಗ ರೆಡ್ ಇಂಕ್ನ ಬಳಸಿ ಬರೆಯೋದು ಒಳ್ಳೆಯದು ಅಂತ ಕೆಲವರು ಹೇಳ್ತಾರೆ. ನಾನು ಬ್ಲೂ ಕಲರ್ ಇಂಕ್ನ ಬಳಸ್ತೀನಿ. ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ನಿಮ್ಮ ಮನೇಲಿ ಯಾವ ಪೆನ್ ಇದೆ, ರೆಡ್ ಇಂಕ್ ಇದ್ದರೆ ರೆಡ್ ಇಂಕ್ ಬಳಸಿ, ಬ್ಲೂ ಕಲರ್ ಇಂಕ್ ಇದ್ದರೆ ಬ್ಲೂ ಕಲರ್ನ ಬಳಸಿ. ಹಾಗೆ ಪೀರಿಯಡ್ ಸಮಯದಲ್ಲಿ ಬರಿಬಾರ್ದು. ಮತ್ತು ಈ ಬರ್ದಿರೋಂಥ ಪುಸ್ತಕನ ನಮ್ಮ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾನು ರಾಯರ ನಾಮಲೇಖನನ ಒಂದು ಸೇವೆ ಅಂತ ತಿಳಿದು ಬರೀತಾ ಇದ್ದೀನಿ. ಯಾವುದೇ ಒಂದು ಕಷ್ಟನ ಹೇಳ್ಕೊಂಡಿಲ್ಲ, ಹಾಗೆ ಯಾವುದೇ ಒಂದು ನನ್ನ ಬೇಡಿಕೆಗಳನ್ನ ಹೇಳ್ಕೊಂಡಿಲ್ಲ. ಯಾಕೆ ಅಂತ ಅಂದರೆ ನನಗೆ ಕಷ್ಟಗಳೇ ಇಲ್ದೇ ಇರೋ ಹಾಗೆ ರಾಯರು ನೋಡ್ಕೊಳ್ತಿದ್ದಾರೆ. ಹಾಗೆ ನನ್ನ ಮನಸ್ಸೊಳಗಡೆ ಏನೋ ಒಂದು ಇಷ್ಟ ಇದೆ ಅಂದರೆ ಅದು ರಾಯರಿಗೆ ಗೊತ್ತಾಗಿ ಅದನ್ನು ಕೊಡ್ತಾ ಬರ್ತಿದ್ದಾರೆ. ಒಬ್ಬರು ನಿನ್ನೆ ಕಮೆಂಟ್ ಮೂಲಕ ಕೇಳಿದರು, ನಮ್ಮದೊಂದು ಕೋರ್ಟ್ದು ಸಮಸ್ಯೆ ಇದೆ, ಅದು ಪರಿಹಾರ ಆಗಬೇಕು, ಯಾವುದಾದ್ರೂ ಒಂದು ವ್ರತ ಇದ್ದರೆ ಹೇಳ್ಕೊಡಿ ಅಂತ. ನಾನು ಹೇಳೋದು ಒಂದೇ, ನೀವು ರಾಯರನ್ನ ಎಷ್ಟು ನಂಬ್ತೀರಾ ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಜೀವನ. ಖಂಡಿತ ರಾಯರಿಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಅವರಿಂದ ಪರಿಹಾರ ಆಗದೆ ಇರೋಂಥ ಸಮಸ್ಯೆಗಳೇ ಇಲ್ಲ. ಎಲ್ಲದಕ್ಕೂ ರಾಯರು ನಮ್ಮ ಜೊತೆ ಇದ್ದು ನಮ್ಮ ಕಷ್ಟಗಳನ್ನ ದೂರ ಮಾಡ್ತಾರೆ. ನೀವು ಪ್ರತಿ ಗುರುವಾರ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳ್ತಾ ಬನ್ನಿ. ನಾನು ಮಾಡ್ತಿರೋದು ಅಷ್ಟೇ, ಬೇರೆ ಯಾವುದೇ ವ್ರತಗಳಾಗಲಿ ಪೂಜೆಗಳಾಗಲಿ ನಾನು ಮಾಡ್ತಿಲ್ಲ. ಪ್ರತಿ ಗುರುವಾರನ ಹಬ್ಬದ ರೀತಿ ಆಚರಣೆ ಮಾಡ್ತೀನಿ. ನಾವು ಏನೇ ಮಾಡಲಿ ಅಥವಾ ನೀವೊಂದು ವ್ರತನೇ ಮಾಡ್ತೀರಾ ಅಂದ್ರೂ ಶ್ರದ್ಧೆ ಅನ್ನೋದು ಇರಬೇಕು, ಹಾಗೆ ಭಕ್ತಿ ಅನ್ನೋದು ಇರಬೇಕು ಅಷ್ಟೇ. ಖಂಡಿತ ರಾಯರು ನಿಮ್ಮ ಸಮಸ್ಯೆಯನ್ನು ದೂರ ಮಾಡ್ತಾರೆ. ನೀವೊಂದು 5 ಗುರುವಾರ ಇಲ್ಲಾಂದರೆ ಒಂದು 7 ಗುರುವಾರ ರಾಯರಿಗೆ ಸೇವೆ ಮಾಡ್ತಾ ಬನ್ನಿ. ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತ ಅಂತ ಏನಿರುತ್ತೆ ಆ ಮುಹೂರ್ತದಲ್ಲಿ ರಾಯರನ್ನ ಒಂದು ಕಡೆ ಇಟ್ಟು ಅವ್ರಿಗೊಂದು ತುಳಸಿ ಗಂಧ ಇಟ್ಟು ಕಲ್ಸಕ್ಕರೆನ ನೈವೇದ್ಯ ಮಾಡಿ ತುಪ್ಪ ದೀಪ ಹಚ್ಚಿ ನೀವೇನು ಹೇಳ್ಕೊಂಡ್ರಿ ನನಗೆ ಕಮೆಂಟ್ ಮೂಲಕ ಅದನ್ನು ರಾಯರಿಗೆ ತಿಳಿಸಿ, ಈ ಥರ ಕಷ್ಟದಲ್ಲಿದ್ದೀನಿ, ನನ್ನ ಕಷ್ಟನ ದೂರ ಮಾಡಿ ಅಂತ. ಖಂಡಿತ ನೀವು 5 ಅಲ್ಲ 7 ಅಲ್ಲ, ನೀವು ಜೀವನ ಪೂರ್ತಿ ರಾಯರನ್ನ ಪ್ರತಿ ಗುರುವಾರ ಪೂಜಿಸ್ತೀರಾ. ಅಷ್ಟರ ಮಟ್ಟಿಗೆ ರಾಯರು ನಿಮ್ಮ ಜೀವನದಲ್ಲಿ ಒಳ್ಳೇದನ್ನು ಮಾಡ್ತಾರೆ. ಒಂದೇ ಒಂದು ಕಷ್ಟ ಅಂತ ಕೇಳ್ಕೊಂಡು ಹೋದರೆ ಸಾಕು, ರಾಯರು ನಮ್ಮ ಜೀವನನೇ ಬದಲಾಯಿಸ್ತಾರೆ. ಪ್ರತಿ ಬಾರಿ ಹೇಳ್ತೀನಿ, ಯಾಕಂದರೆ ಆ ರೀತಿಯ ಅನುಭವ ನನ್ನ ಜೀವನದಲ್ಲಿ ನಡೀತಿದೆ. ಆ ಕಾರಣಕ್ಕೆ ನಾನು ಈ ಮಾತನ್ನ ಹೇಳ್ತೀನಿ. ನಾವು ರಾಯರ ಜೊತೆ ಒಂದು ಬಾಂಧವ್ಯನ ಇಟ್ಕೋಬೇಕು. ಸಾಮಾನ್ಯವಾಗಿ ಎಲ್ಲರೂ ಅವ್ರನ್ನ ತಂದೆ ಜಾಗದಲ್ಲೇ ನೋಡ್ತಾರೆ. ಹೇಗೆ ನಮ್ಮ ಕಷ್ಟನ ಅವ್ರ ಮುಂದೆ ವ್ಯಕ್ತಪಡಿಸ್ಬೇಕು ಅಂದರೆ, ಚಿಕ್ಕ ಮಕ್ಳ ಥರ ಕೂತು ಸಾಕಾಗಿದೆ ನನಗೆ ರಾಯಪ್ಪ ಅಥವಾ ರಾಯರೇ, ನನ್ನ ಕೈಲಿ ಆಗ್ತಿಲ್ಲ, ಈ ಸಮಸ್ಯೆಯಿಂದ ನನ್ನನ್ನು ನೀವು ಮಾತ್ರ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಅಂತ ಅವ್ರ ಹತ್ರ ಪರಿಪರಿಯಾಗಿ ಬೇಡ್ಕೋಬೇಕು. ಇವಾಗ ನಮ್ಮ ಮನೇಲಿ ನಮ್ಗೆ ಇಷ್ಟ ಆದವ್ರ ಜೊತೆ ನಾವು ಯಾವ ರೀತಿ ಮಾತಾಡ್ತೀವಿ ನೋಡಿ, ಅವ್ರಿಗೆ ಟೈಮ್ ಕೊಟ್ಟು ಅವ್ರ ಮುಂದೆ ಕೂತು ಎಷ್ಟು ಸಮಯ ಕಳಿತೀವಲ್ವ, ಹಾಗೆ ನೀವು ನಿಮ್ಮ ಕಷ್ಟನ ವ್ಯಕ್ತಪಡಿಸುವಾಗ ರಾಯರು ಮುಂದೆ ಕೂತಿದ್ದಾರೆ, ಅದೊಂದು ಮೂರ್ತಿ ಅಲ್ಲ, ಅದರೊಳಗಡೆ ರಾಯರಿದ್ದಾರೆ, ನಮ್ಮ ಕಷ್ಟನ ಅವ್ರು ಕೇಳಿಸ್ಕೊಳ್ತಿದ್ದಾರೆ, ಯಾವುದೋ ಒಂದು ರೀತಿಲಿ ನಮಗೆ ಖಂಡಿತ ಪರಿಹಾರ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ರಾಯರಿಗೆ ನೀವು ಸೇವೆ ಸಲ್ಲಿಸ್ತಾ ಬನ್ನಿ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಯಾವಾಗ ನಾವು ನಮ್ಮ ಜೀವನದಲ್ಲಿ ಸಕಲ ಸರ್ವಸ್ವವು ರಾಯರೇ ಅಂತ ಅನ್ಕೊಳ್ತೀವೋ ನೋಡಿ, ಆ ಕ್ಷಣದಿಂದ ರಾಯರು ನಮ್ಮನ್ನ ಮಕ್ಕಳು, ಚಿಕ್ಕ ಮಕ್ಳ ಥರ ನೋಡ್ಕೊಳ್ತಾರೆ. ನಮ್ಮ ಹತ್ರ ಯಾವ ಕಷ್ಟಗಳು ಬರೋದಕ್ಕೆ ಬಿಡಲ್ಲ, ಹಾಗೆ ನಮ್ಮ ಜೀವನದಲ್ಲಿ ಯಾವ ಕಷ್ಟಗಳನ್ನು ಕೂಡ ಇರೋದಕ್ಕೆ ಬಿಡಲ್ಲ. ಅಷ್ಟು ಚೆನ್ನಾಗಿ ರಾಯರು ನೋಡ್ಕೊಳ್ತಾರೆ. ಆ ಒಂದು ಭಕ್ತಿ ಅನ್ನೋದನ್ನ ನಾವು ಸರ್ವವು ರಾಯರೇ ಅನ್ನೋದನ್ನ ಬೆಳೆಸ್ಕೋಬೇಕು. ಹಾಗೆ ಇನ್ನೊಬ್ರು ಅಭಿಷೇಕದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ, ಹಾಗೆ ಏಕಾದಶಿ ಉಪವಾಸದ ದಿನ ನೀವು ಯಾವ ರೀತಿ ಇರ್ತೀರಾ ಅಂತ ಕೇಳಿದ್ದೀರಾ. ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.